ಏನಪ್ಪ ಇವತ್ತು ಇವ್ರು ಏನು ಮಾಡ್ತಾ ಇದ್ದಾರೆ, ಸೊ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಏನೆಲ್ಲ ಮಾಡ್ತಾ ಇದ್ದೀನಿ, ಇವತ್ತೆಲ್ಲ ಏನೇನು ಆಗುತ್ತೆ, ಸೊ ಈ ವ್ಲಾಗನ್ನು ನೀವು ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಸೊ ಏನೆಲ್ಲ ಆಗಿದೆ ಅಂತ ಹೇಳಿ ಬನ್ನಿ ಸ್ಟಾರ್ಟ್ ಮಾಡೋಣ. ಹಲೋ ಎಲ್ಲರಿಗೂ, welcome back to my channel. So ಇವತ್ತು ಇವರು ಪಲಾವ್ ಮಾಡ್ತಾ ಇದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಸೊ ಸೋಮವಾರ ರಾಖಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇವರೇನೋ ಎಲ್ಲನೂ ಅಡುಗೆ ಮಾಡ್ತಾರೆ, ಆದರೆ ನೋಡಿ ಎಲ್ಲೆಲ್ಲಿ ಏನೇನು ಕಟ್ ಮಾಡ್ಕೊಂಡಿರ್ತಾರೋ, ಏನೇನು ಸಾಮಾನು ತೊಗೊಂಡಿರ್ತಾರೋ ಎಲ್ಲ ಅಲ್ಲಲ್ಲೇ ಇಟ್ಟು ಸರಿತಾ ಹೋಗ್ತಾರೆ. ಸೊ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ನೋಡಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಇವರೇ ತಿಂಡಿ ಮಾಡ್ತಾ ಇದ್ದಾರೆ. ಸೊ ಇವತ್ತು ರಕ್ಷಾ ಬಂಧನ ಬಂಧನಲ್ಲ, ಹಾಗಾಗಿ. ಹಾಯ್, ಗುಡ್ ಮಾರ್ನಿಂಗ್ ರೀ. Good morning.
Good morning.
ಏನು ಮಾಡ್ತಾ ಇದ್ದೀರಾ?
Roopa, ಪಲಾವ್ ಮಾಡ್ತಾ ಇದೀನಿ ಬಾ.
ಏನಕ್ಕೆ?
ನಮ್ಮ ಅಳಿಯಂದ್ರೆ ಬಂದಾರ ಊರಿಂದ.
ಅಳಿಯಂದ್ರು ಬಂದಿದ್ದಾರಾ?
ಹ್ಞೂ.
ಓಹೋ, ನಾನು ರಾಖಿ ಕಟ್ಟಕ್ಕೆ ಹೋಗ್ತೀನಿ ಅಂತ ಅಲ್ಲ ಮಾಡ್ತಾ ಇರೋದು.
ಹೌದು.
ಹೌದಾ? ಅಳಿಯ ಬಂದಿದ್ದಾರೆ ಅಂತ ಪಲಾವ ಅಥವಾ ನಾನು ರಾಖಿ ಕಟ್ಟಕ್ಕೆ ಹೋಗೋಕ್ಕೆ ನನ್ನ ಟೈಮ್?
ಅವರಿಗೆ ಪಲಾವ್ ಅಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕೋಸ್ಕರ ಎರಡೂ ಆಗುತ್ತೆ ಅಂತ.
ಹ್ಞೂ ಹ್ಞೂ. ಓ, ನನಗೂ ಹೆಲ್ಪ್ ಆದಂಗಾಯಿತು, ನಿಮ್ಮ ಅಳಿಯಂಗೂ ಪಲಾವ್ ತಿನ್ಸಿದಂಗಾಯಿತು.
Yes madam.
Okay okay, ಏನೇನು ಹಾಕಿದ್ದೀರಾ?
ಎಲ್ಲ ಹಾಕಿದ್ದೀವಿ.
ಎಲ್ಲನೂ ಗೊತ್ತು, ಬಟ್ ನೀವೇನೇನು ಹಾಕಿದ್ದೀರಾ ಹೇಳಿ.
ಹ್ಞೂ.
ಕ್ಯಾರೆಟು, ಬೀನ್ಸು, ಬಟಾಣಿಗಳು ಹಾಕಿದ್ರಾ?
ಹ್ಞೂ.
ಸರಿ. ಶುಂಠಿ ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಗೆ ಮಿಕ್ಸಿ ಮಾಡಿ ಪಲಾವಿಗೆ ಸೊ ನೀರು ಹಾಕ್ಕೊಂಡಿದ್ದಾರೆ. ಎರಡೂವರೆ ಗ್ಲಾಸು ಅಕ್ಕಿ, ಐದು ಗ್ಲಾಸ್ ನೀರು ಹಾಕಿದ್ದಾರೆ.
ಎಸ್.
ಇವಾಗ ನಾನು ನನ್ನ ಕೆಲಸ ಬಂದುಬಿಟ್ಟು ಅಕ್ಕಿ ತೊಳೆದು ಕೊಡೋದು. ನೋಡಿ, ತುಂಬ ಚೆನ್ನಾಗಾಗುತ್ತೆ ಇವ್ರು ಮಾಡೋ ಪಲಾವು. ಸೊ ಇವಾಗ ಅಕ್ಕಿ ತೊಳೆದು ಕೊಟ್ಟಿದ್ದೀನಿ, ಹಾಕ್ತಾರೆ ಇದಕ್ಕೆ. ಇಲ್ಲಿ ಏನು ಮಾಡ್ತಾಯಿದ್ದೀರಿ?
ಕೊಬ್ಬರಿ ಚಟ್ನಿ.
ಇವರಿಗಂತೂ ಚಟ್ನಿ ಇರಲೇಬೇಕು. ಸೊ ಅದರಲ್ಲೂ ಅಮ್ಮನಿಗೆ ಚಟ್ನಿ ಅಂದ್ರೇ ಇಷ್ಟ. ಸೊ ಇವರಿಗೂ ತುಂಬ ಇಷ್ಟ ಪಲಾವ್ ಜೊತೆಗೆ. ಮೊಸರು ಬಜ್ಜಿ ಮಾಡ್ಬೋದಿತ್ತಲ್ರಿ?
ಬ್ಯಾಡ್ರಿ.
ಮೊಸರು ಇತ್ತು, ತೆಗೆದುಕೊಡ್ಲಾ ಕೊಬ್ಬರಿನಾ?
ತಕ್ಕಂತೀನಿ.
ನಾನು ರೆಡಿ ಆಗಿಬಿಟ್ಲಾ?
ಹ್ಞೂ.
ಓಕೆ, ಚಟ್ನಿ ಸ ಉಪ್ಪು ಜಾಸ್ತಿ ಹಾಕ್ಬಿಡಿ.
ಇಲ್ಲ.
ಇದೇನು ಕೊಬ್ಬರಿನಾ? ಓಕೆ ಓಕೆ, ಮೊಸರು ಕೂಡ ಇತ್ತು, ಮೊಸರು ಬಜ್ಜಿ ಮಾಡ್ಬೋದಿತ್ತು, ಬಟ್ ಚಟ್ನಿ ಮಾಡ್ತಾರಂತೆ. ಓಕೆ, ಮಾಡಲಿ.
ಈ ಕಡೆ
ಸೊ ಇವಾಗ ನಾನು ರೆಡಿಯಾಗಿ ಬರ್ತೀನಿ.
ತಿಮ್ಮಿಟಿ.
ನೋಡಿ, ಪಲಾವ್ ರೆಡಿಯಾಗಿದೆ, ಸೂಪರಾಗಿದೆ. ಬಿಸಿ ಬಿಸಿ ತಿಂದರೆ ಮಾತ್ರ ಮಸ್ತ್ ಮಸ್ತಾಗಿರುತ್ತೆ. ಹಾಗೆ ಚಟ್ನಿನೂ ಕೂಡ ರೆಡಿಯಾಗಿದೆ. ಸೊ ಇದಕ್ಕೆ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ ಕಾಂಬಿನೇಷನ್ನು, ಇದಕ್ಕೆ ಹಾಕ್ಕೊಂಡು ತಿಂದರೆ. ನೋಡಿ, ಬಿಸಿ ಬಿಸಿಯಾಗಿದೆ.
ನೋಡಿ, ಎಲ್ಲ ರೆಡಿ ಮಾಡ್ಕೊಂಡು ಇವ್ರು ಪಲಾವ್ ಮಾಡಿದರು. ಸೊ ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಪಲಾವ್ ರೆಡಿ ಆಗಿದೆ. ಸೊ ಇವಾಗ ಬಾಕ್ಸಲ್ಲಿ ಹಾಕಿ ಅಣ್ಣನ ಕಳಿಸ್ತೀನಿ. ಸೊ ಅಣ್ಣ ಬೆಳಗ್ಗೆ ಆ್ಯಕ್ಚುಲಿ ಬಂದಿದ್ದರು, ಬೆಳಗ್ಗೆನೇ ಸೆವೆನ್ ತರ್ಟಿ ಹಂಗೆ ಬಂದಿದ್ದರು. ಬಟ್ ಆವಾಗ ಇನ್ನೂ ರೆಡಿ ಆಗ್ತಾಯಿತ್ತು ಪಲಾವು. ಆಮೇಲೆ ಅಣ್ಣ ಸೊ ತುಂಬ ಕೆಲಸ ಇದೆ, ತುಂಬ ವರ್ಕ್ ಇದೆ ಅಂತ ಹೇಳಿದರು. ಬೆಂಗಳೂರಿಂದ ಆ್ಯಕ್ಚುಲಿ ಬಂದಿರೋದು ಅಣ್ಣ. ಅವರಿಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಲ್ಯಾಪ್ಟಾಪಲ್ಲಿ ಮಾಡಲೇಬೇಕು. ಸೊ ಹಾಗಾಗಿ ನಾನಂದೆ ಸರಿ ಬಾಕ್ಸ್ ಕಳಿಸ್ಬಿಡ್ತೀನಿ ಬಿಡಿ ಅಣ್ಣ, ಮತ್ತು ನೀವು ಕೆಲಸ ಮುಗಿಸ್ಕೊಳ್ಳಿ ಅಂತ ಇದೆ. ಸೊ ಇವಾಗೇ ಆಗಿರಿದ್ರೆ ತಿನ್ಕೊಂಡೇ ಹೋಗ್ಬಿಡ್ತಿದ್ದೆ ಅಂತಂದರು. ಸೊ ಅಣ್ಣ ರೆಡಿ ಆಗ್ತಾ ಇದೆ ಅಂತ ಹೇಳಿದೆ. ಬಾಕ್ಸಿಗೆ ಕಳಿಸ್ತೀನಿ ಅಂದರು. ಅಣ್ಣ ಇರಲಿ ಬಿಡು ಬರ್ತೀನಿ ಅಂತ ಹೇಳಿದ್ರು. ಇಲ್ಲ ನೀವು ಕೆಲಸ ಮುಗಿಸ್ಕೊಡಿ, ಸೊ ರೆಡಿ ಆದ ತಕ್ಷಣ ಬಿಸಿ ಬಿಸಿ ಪಲಾವ್ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಸೊ ಪಲಾವ್ ರೆಡಿಯಾಗಿದೆ, ತುಂಬ ಸೂಪರಾಗಿ ಮಾಡಿದ್ದಾರೆ ಇವರು. ಸೊ ಇವ್ರು ಮಾಡೋ ಪಲಾವ್ ಅಂತೂ ತುಂಬಾ ಇಷ್ಟ. ಸೊ ಇವಾಗ ಬಾಕ್ಸಿಗೆ ಹಾಕಿ ಕಳಿಸೋಣ ಬನ್ನಿ. ಹಾಗೆ ಬಾಕ್ಸಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ. ಸೊ ನೋಡೋಣ ಅವ್ರು ತಿನ್ಬೆ ಅವ್ರಿಗೆ ಆ್ಯಕ್ಚುಲಿ ಇವ್ರು ಮಾಡಿರೋದು ಪಲಾವ್ ತುಂಬಾ ಇಷ್ಟ. ಸೊ ನೋಡೋಣ ಇವತ್ತು ಏನಂತಾರೋ ಅಣ್ಣ ಅಂತ ಹೇಳಿ. ಬಿಸಿ ಬಿಸಿ ಕಳಿಸಿದ್ರೆ ಬೇಗ ತಿನ್ಕೊಂಡ್ಬಿಟ್ಟು ಕೆಲ್ಸಕ್ಕೆ ಕೊಡ್ತಾರೆ.
ಹ್ಞೂ
ಚಟ್ನಿ ತುಂಬಲಾ?
ಹ್ಞೂ.
ನೋಡಿ, ಬಾಕ್ಸಲ್ಲಿ ರೈಸ್ ಎಲ್ಲ ಹಾಕಿ ಚಟ್ನಿ ಒಂದು ಬೌಲಲ್ಲಿ ಇಟ್ಟು ಮಿಡಲಲ್ಲಿ ಕರೆಕ್ಟಾಗಿ ಇಟ್ಟಿದ್ದೀನಿ. ಸೊ ಇವಾಗ ಹೋಗಿ ಕೊಡ್ತಾರೆ ಇವರು. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತು ಹುಣ್ಣಿಮೆ ಇದೆ, ಹಾಗೆ ರಕ್ಷಾಬಂಧನ ಕೂಡ ಇದೆ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿದೆ. ಸ್ನಾನ ಮಾಡಿ ನೈವೇದ್ಯಕ್ಕೆ ಬಾಳೆಹಣ್ಣು, ಸಕ್ಕರೆ, ಹಾಲು, ತುಪ್ಪ ಹಾಕಿ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಪೂಜೆ ಆಯಿತು. ಪೂಜೆ ಆಗಿಬಿಟ್ರೆ ತುಂಬ ಖುಷಿ ಆಗಿಬಿಡುತ್ತೆ. ಸೊ ಬೇಗನೂ ಪೂಜೆ ಆಗಿದೆ. ನೋಡಿ, ಇವಾಗ ಮಕ್ಕಳು ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಸೊ ಅವರಿಗೂ ಬಾಕ್ಸ್ ಕಟ್ತಾ ಇದ್ದೀನಿ. ಇವರು ರೆಡಿ ಆಗಿದ್ದಾರೆ, ಟಿಫನಿಗೆ ಕಾಯ್ತಾ ಇದ್ದಾರೆ. ಹಾಗೆ ಇವ್ರ ಜೊತೆ ಕುತ್ಕೊಂಡು ನಾನು ಟಿಫನ್ ಮಾಡ್ತೀನಿ. ಸೊ ಟಿಫನ್ ಮಾಡ್ಕೊಂಡ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ, ಸೊ ಇವತ್ತು ಹುಣ್ಣಿಮೆ ಅಲ್ಲ, ತುಂಬ ಒಳ್ಳೆಯದು ಪೂಜೆ ಮಾಡಿದ್ರೆ. ಸೊ ನಮ್ಮ ಮಾವನ ಮನೆಗೆ ಪೂಜೆಗೆ ಹೋಗ್ತಾ ಇದ್ದೀನಿ. ಅಮ್ಮನೂ ಕೂಡ ನನ್ನ ಜೊತೆಗೆ ಬರ್ತಾರೆ. ಅಲ್ಲೂ ಕೂಡ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು, ಪೂಜೆ ಆಗಿದೆ ಅಲ್ಲ, ಸೊ ಎಲ್ಲ ಟಿಫನಿಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಅಮ್ಮನ ಜೊತೆಗೆ ಪೂಜೆಗೆ ಹೋಗ್ತೀನಿ. ಹೇಗಾಗಿದೆ ಅಂತ ನೋಡೋಣ ಟೇಸ್ಟು. ಸೊ ಅಣ್ಣನೂ ಏನು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ಅವ್ರದ್ದು ಕಾಲ್ ಬಂದಿಲ್ಲ. ಸೊ ನಾವು ಫಸ್ಟು ಟೇಸ್ಟ್ ನೋಡೋಣ ಹೇಗಾಗಿದೆ ಅಂತ.
ಸೊ ನೋಡೋಣ ಹೇಗಾಗಿದೆ ಅಂತ ಟೇಸ್ಟು. ನನಗೆ ಆ್ಯಕ್ಚುಲಿ ಬಟಾಣಿಕಾಳು ತುಂಬ ಇರಬೇಕು. ಸೊ ಮಟರ್ ತುಂಬ ಇದ್ದರೆ ನನಗೆ ಪಲಾವ್ ತುಂಬ ಇಷ್ಟ. ನನ್ನ ಮಗನಿಗೂ ಅಷ್ಟೇ, ಸೇಮ್ ನನ್ನ ಥರನೇ ಅವನು. ಬೆಳಗ್ಗೆ ಅವನಿಗೆ ಹಾಕಿಕೊಡುವಾಗ ಬಟಾಣಿ ಕಾಳು ಜಾಸ್ತಿ ಹಾಕಿಲ್ಲ ಅಂತ. ಸೊ ಇವರಿಗೆ ಜಾಸ್ತಿ ಬಟಾಣಿ ಕಾಳು ಹಾಕಬಾರ್ದು, ಬೀನ್ಸು ಕ್ಯಾರೆಟು ಈ ಥರ ಜಾಸ್ತಿ ಹಾಕ್ತಾರೆ. ಬಟ್ ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಸಖತ್ತಾಗಿದೆ. ಚಟ್ನಿ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ತುಂಬ ಇಷ್ಟ ಚಟ್ನಿ ಜೊತೆಗೆ ಪಲಾವು. ಸೊ ನೋಡಿ ಹೀಗೆ ಚಟ್ನಿ ಇರುತ್ತಲ್ಲ, ಸೊ ಚಟ್ನಿನ ಅನ್ನದ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಟೇಸ್ಟ್ ಇದೆ. ಸೊ ಈ ಪಲಾವ್ ಎಲ್ರಿಗೂ ತುಂಬ ಇಷ್ಟ, ನನ್ನ ಫ್ರೆಂಡ್ಸ್ಗಳಿಗೂ ತುಂಬಾ ಇಷ್ಟ ಎಲ್ರಿಗೂ. ಸೊ ಪಲಾವ್ ಮಾಡಿದಾಗೆಲ್ಲ ಪಲಾವ್ ತಿನ್ಬೇ ತಿನ್ನಬೇಕು ಅಂತ ಅನಿಸ್ತಿದೆ ನೀನು ಹೇಳಿದಾಗ ಅಂತ ಹೇಳಿ ಅವರು ಕೂಡ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಪಲಾವ್ ರೆಸಿಪಿ ಹಾಕಿದ್ದೀನಿ. ಸೊ ಇನ್ನೊಮ್ಮೆ ನಿಮಗೆ ಬೇಕು ಅಂತಂದರೆ ಮತ್ತೆ ಒಮ್ಮೆ ಹೇಗೆ ಮಾಡ್ತೀವಿ ಅಂತ ಹಾಕ್ತೀನಿ. ಸೊ ಇವಾಗ ತಿಂದ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗೋಣ ಬನ್ನಿ. ನೋಡಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಫೈನಲಿ ಸತ್ಯನಾರಾಯಣ ಪೂಜೆಗೆ ಹೋಗಲಿಕ್ಕೆ ರೆಡಿ ಆಗಿದ್ದೀನಿ. ಸೊ ಸಿಂಪಲಾಗಿ ನಾನು ಕಾಟನ್ ಸ್ಯಾರಿ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ನೀವು ಹೇಗೆ ಪಲ್ಲು ತೊಗೋತಿರೋ ತುಂಬ ಪರ್ಫೆಕ್ಟಾಗಿ ಕೊಡುತ್ತೆ. ಸೊ ನನಗೂ ತುಂಬಾ ಇಷ್ಟ. ಜಾಸ್ತಿ ವೇರ್ ಮಾಡಿಲ್ಲ ನಾನು, ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಹಾಕ್ಕೊಂಡಿದ್ದು. ಇದಕ್ಕೆ ಮ್ಯಾಚಿಂಗ್ ಸೇಮ್ ಇದೇ ಕಲರ್ ಬ್ಲೌಸ್ ಇದೆ, ಬಟ್ ನಾನು ಈ ಕಲರ್ ಇದು ಬ್ಲೌಸ್ನ ಉಟ್ಕೊಂಡಿದ್ದೀನಿ. ಸೊ ಇದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಕೊಂಡೆ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಆ್ಯಕ್ಚುಲಿ ಈ ಬ್ಲೌಸ್ ನಾನು ಎಲ್ಲದಕ್ಕೂ ಮ್ಯಾಚ್ ಆಗಲಿ ಅಂತಲೇ ಸ್ಟಿಚ್ ಮಾಡಿಸಿರೋದು. ಸೊ ಸುಮಾರು ಸತಿ ಉಟ್ಕೊಂಡಿದ್ದೀನಿ. ಸೊ ನಾನು ಲೈಟ್ ಕಲರ್ ಸ್ಯಾರಿ ಈ ಬ್ಲೌಸ್ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನನಗೆ ಬ್ಲೌಸ್ ಎಲ್ಲ ಅಣ್ಣನೇ ಸ್ಟಿಚ್ ಮಾಡಿಕೊಡೋದು. ಸೊ ನನಗೆ ಅಣ್ಣನ ಹತ್ರನೇ ನಾನು ಯಾವಾಗಿಂದ ಸೀರೆ ತೊಗೋತಾ ಇದ್ದೀನೋ ಅವಾಗಿಂದನೂ ನನಗೆ ಅಪ್ಪ ಇಲ್ಲ ಅಣ್ಣ ಸ್ಟಿಚ್ ಮಾಡಿಸ್ಕೊಡ್ತಿದ್ರು. ಸೊ ಅಣ್ಣನ ಹತ್ರನೇ ನನಗೆ ತುಂಬ ಪರ್ಫೆಕ್ಟಾಗಿ ನನಗೆ ಕೂಡೋದು ಬ್ಲೌಸು. ತುಂಬ ಚೆನ್ನಾಗಿ ಹೊಲಿತಾರೆ ಅಣ್ಣ. ಸೊ ನೋಡಿ, ಎಲ್ಲೂ ನನಗೆ ಲೂಸ್ ಇಲ್ಲ. ಸೊ ಪರ್ಫೆಕ್ಟಾಗಿ ಕೂತಿದೆ. ಸೊ ಹಾಗೆ ನನ್ನ ಬ್ಲೌಸು ಆ್ಯಕ್ಚುಲಿ ನಾನು ತುಂಬ ಡೀಪಾಗಿ ಹೊಲಿಸ್ಕೊಳ್ಳೋದು, ಬಟ್ ಇದು ಪರವಾಗಿಲ್ಲ. ಇನ್ನೂ ಕೆಲವೊಂದು ಬ್ಲೌಸೆಲ್ಲ ಫುಲ್ಲು ಡೀಪಾಗಿ ಇರ್ತವೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಹೊಲಿದಿದ್ದಾರೆ. ಹಾಗೆ ಸ್ಯಾರಿ ತೋರಿಸ್ತೀನಿ.
ನೋಡಿ, ಈ ಥರ ಇದೆ ಸ್ಯಾರಿ. ಆ್ಯಕ್ಚುಲಿ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈ ಥರ ಡಿಫ್ರೆಂಟಾಗಿ ಉಟ್ಟಾಗ ನಮಗೆ ಒಂಥರ ಡಿಫ್ರೆಂಟ್ ಫೀಲ್ ಬರುತ್ತೆ. ಸೊ ಒಂಥರ ಖುಷಿ ಆಗುತ್ತೆ, ಏನೋ ಡಿಫ್ರೆಂಟಾಗಿ ಕಾಣ್ತಾ ಇದೆ ಅಂತ ಹೇಳಿ. ಇವಾಗ ಅಮ್ಮ ಆಲ್ರೆಡಿ ಹೋಗಿದ್ದಾರೆ, ಯಾಕಂದರೆ ತವ್ರ ಮನೆಯೆಲ್ಲ ಬೇಗನೆ ಹೋಗಬೇಕು ಅಂತ ಹೇಳಿ ಅಮ್ಮ ಬೇಗ ಹೋಗಿದ್ದಾರೆ. ಸೊ ಇವಾಗ ಅಣ್ಣ ಅಣ್ಣ ಫೋನ್ ಮಾಡಿದರು. ಸೊ ಪೂಜೆ ಇನ್ನೂ ಆಗಿಲ್ಲ ಅಂತೆ, ಸೊ ಪೂಜೆ ನಡೀತಾ ಇದೆ ಅಂತ ಹೇಳಿ. ಸರಿ ಆಯಿತು, ಮಳೆ ಬರ್ತಾ ಇತ್ತು, ರೆಡಿ ಆಗಿದ್ದೀನಿ. ಸೊ ಮಳೆ ಬರ್ತಾ ಇತ್ತು, ಮಳೆ ನಿಂತಿದೆ. ಇವಾಗ ಹೋಗ್ತೀನಿ ಅಣ್ಣನ ಜೊತೆಗೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಣ ಬನ್ನಿ. ಹೇಗೆ ಪೂಜೆ ಮಾಡಿದ್ದಾರೆ ಅಂತ ನೀವು ಕೂಡ ಸತ್ಯನಾರಾಯಣ ಸ್ವಾಮಿ ದರ್ಶನ ಮಾಡ್ತೀರಾ ಅಂತೆ. ನೋಡಿ, ನಾವು ಬರೋಕ್ಕೂ ಕರೆಕ್ಟಾಗಿ ಪೂಜೆ ಪ್ರಾರಂಭ ಆಯಿತು. ಕತೆ ಎಲ್ಲ ಕುತ್ಕೊಂಡು ಕೇಳಿದ್ವಿ, ಎಲ್ಲ ಕಸಿನ್ಸ್ ಎಲ್ಲ ಬಂದಿದ್ದರು. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು ಅವ್ರ ಜೊತೆಗೂ ಕೂಡ. ಹಾಗೆ ಇದು ಒಂದು ವಿಶೇಷ ಅಂದರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದಾಗ ಆ ಪ್ರಸಾದ ಮಾಡ್ತಾರಲ್ಲ, ಅದು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ಅಲ್ಲೇ ಎಲ್ಲ ಊಟ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಯಲ್ಲೂ ಕೂಡ ಪೂಜೆ ಇತ್ತು, ಹಾಗಾಗಿ ಬೇಗ ಬಂದ್ವಿ. ಸೊ ಇವಾಗ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care.